ಹಾಂ ಅಣ್ಣ ನಮಸ್ಕಾರ. ನಿಮ್ಮ ಹೆಸರಣ್ಣ?
ಮಲ್ಲೇಶ್.
ಅದು ಸ್ವಲ್ಪ ಹತ್ರ ಇಟ್ಕೊಂಡು ಕೇಳ್ತಾ.
ಮಲ್ಲೇಶ್.
ಹಾಂ, ಊರಣ್ಣ?
ನಮ್ಮ ಕುಷ್ಟಗಿ.
ಕುಷ್ಟಗಿ. ನಿಮ್ಮ ಅಣ್ಣ ಎತ್ತ ನಾಲ್ಕು?
ಹಾಂ, ನಮ್ಮವ್ರಿ.
ಅಂದ್ರೆ ಇವು ಊರ್ ಮನೆ ಯಾವ್ದಣ್ಣ, ಏನು ವ್ಯಾಪಾರ ಮಾಡ್ತೀರಿ ಅಣ್ಣ?
ಇಲ್ಲ, ರೈತರ ಹತ್ರ ತಂದಿರೋದು ರೀ. ನಾವು ವ್ಯಾಪಾರ ಮಾಡ್ತೀವಿ, ರೈತರ ಹತ್ರ ತಂದಿರೋದು.
ರೈತರ ಹತ್ರ ತಂದಿರಿ. ಕೇಳ್ಯಾರ ಅಣ್ಣ ಇವಾಗ ಇನ್ನ?
ಹಾಂ, ಕೇಳ್ತಾ ಇದ್ದೀರಣ್ಣ.
ನೀವು ಎಷ್ಟು ಹೇಳಿರಿ ಈ ಜೊತೆ? ಈ ಜೊತೆ ಎಷ್ಟು ಹೇಳಿರಿ?
ಈ 1.30 ಹೇಳ್ತೀವಿ ಅಣ್ಣ.
ಇದನ್ನ ಲಾಸ್ಟ್ ಎಷ್ಟು ಬಿಡ್ತೀರ ಅಣ್ಣ?
ಹ್ಞೂ ಅಣ್ಣ. ನಾವು 1.10 ಬಂದ್ರೆ ಬರ್ತೀವಿ ಅಣ್ಣ.
ಇವು ಅಣ್ಣ?
ಅವಕ್ಕೆ 1.27 ಅಣ್ಣ.
1.27. ಲಾಸ್ಟ್ ಎಷ್ಟು ಬಂದ್ರೆ ಬಿಡ್ತೀರ ನೀವು?
1 ಲಕ್ಷ ಬಂದ್ರೆ ಬಿಡ್ತೀನಿ ಅಣ್ಣ.
ನಿಮ್ಮ ನಂಬರ್ ಐತಣ್ಣ?
ಐತೆ.
ಹಾಂ, ಹೇಳಣ್ಣ ಇದ್ರೆ.
97 40 18 71 32.
9 7 ಹಾಂ ಹಾಂ Thanks ಅಣ್ಣ. ಸದ್ಯಕ್ಕೆ ನಾಲ್ಕು ತಂದಿರಿ ಅಣ್ಣ. ನಮಸ್ಕಾರ.
ನಮಸ್ಕಾರ ಅಣ್ಣ, ಹೇಳಿ.
ನಿಮ್ಮ ಹೆಸರಣ್ಣ?
ಗಲೀಬ್ ಸಾಬ್ ಅಂತ.
ನಿಮ್ಮ ಅಣ್ಣ ಎತ್ತ?
ನಮ್ಮ ಅಣ್ಣ.
ಎಷ್ಟು ಹೇಳಿರ ನೀವು?
ನೀವು 1.27.
ಅಂದ್ರೆ ನೀವು ವ್ಯಾಪಾರ ಮಾಡ್ತೀರಾ?
ಇಲ್ಲ ಅಣ್ಣ, ಮನಿವೆ.
ಹಾಂ, ಊರ್ ಮನೆ ಹೇಳವ.
ಹಾಂ,
ಹೆಂಗ್ ಗಳಕ್ಕೆಲ್ಲ ಚೆನ್ನಾಗ್ ಹೋತಾವಣ್ಣ?
ಚೆನ್ನಾಗಿ ಗೊತ್ತಣ್ಣ.
ಎಡಕ್ಕ ಬಲಕ್ಕ?
ಎಕ್ಕಡೆ ಹಾಕ.
ಎಷ್ಟು ಹೇಳಿರಿ ಅಣ್ಣ ಇವಾಗ ಇವನ್ನ?
1.27 ಅಣ್ಣ, ಒಂದ್ರೊಳಗಾದ್ರೆ 90 80 ಆದ್ರೆ ಬಿಡ್ಬೋದು.
ಬಿಡ್ತೀರಿ.
ಹಾಂ,
ನಿಮ್ಮ ಹತ್ರ ಎಷ್ಟು ದಿವಸ ಇದ್ವು ನೀವು?
ಇವು 3 ವರ್ಷ ಇದ್ದವು.
3 ವರ್ಷ ಹಾಕಿರಿ. ನಿಮ್ಮ ನಂಬರ್ ಇದ್ರೆ ಹೇಳ್ತೀರಣ್ಣ?
ಹಾಂ, 7019858805.
ಹಾಂ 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 Thanks ಅಣ್ಣ.
ಓಕೆ.
ಅಣ್ಣ ಎತ್ತ ಯಾರು ನಿಮ್ಮ ಅಣ್ಣ ಎತ್ತ? ಅಲ್ಲ
ಮೀಡಿಯಾದವ್ರ?
ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಹುಸೇನ್ ಅಣ್ಣ ನಮ್ಮ ಹೆಸರು.
ಎತ್ ನಿಮ್ಮ ಅಣ್ಣ?
ನಂಬು ಅಣ್ಣ.
ಏನು ವ್ಯಾಪಾರ ಮಾಡ್ತೀರಾ ಅಣ್ಣ? ಏನು ನೀವು ಈ ಊರ್ ಮನೆ ಅಣ್ಣ?
ವ್ಯಾಪಾರ ಮಾಡ್ತೇವಣ್ಣ.
ವ್ಯಾಪಾರ ಮಾಡ್ತೀರಿ.
ಹ್ಞೂ,
ಒಂದ್ಸಲ ತಂದ್ರೆ ಎಷ್ಟು ತರ್ತೀರಿ ಅಣ್ಣ?
ಒಂದು 6-7 ಜೊತೆ ತರ್ತೇವಣ್ಣ.
6-7 ಜೊತೆ ತಗೊಂಬರ್ತೀರಿ.
ಹ್ಞೂ ಹ್ಞೂ,
ಈ ಜೊತೆ ಕೇಳ್ಯಾರಣ್ಣ?
ಕೇಳಕತ್ತಾರಣ್ಣ, ಏನೋ ನಡ್ದವ.
ಹಾಂ, ಈಗ ಎಷ್ಟು ಕೇಳ್ಯಾರಣ್ಣ?
ಹ್ಞೂ, ಒಂದು 15 ವ್ಯಾಪಾರ ಹೇಳ್ತಾನೆ ಅಣ್ಣ.
ನೀವು ಹೇಳೋದು 1.15.
ಹ್ಞೂ ಹ್ಞೂ,
ಎಷ್ಟಕ್ಕೆ ಬಂದ್ರೆ ಬಿಡ್ತೀರಿ ಅಣ್ಣ?
ಒಂದ್ರ ಹೆಚ್ಚು ಕಡಿಮೆ ಬಂದ್ರೆ ಬಿಡ್ತೇವಣ್ಣ. ಹ್ಞೂ, ಇವು ಒಂದು 35 ವ್ಯಾಪಾರ.
ಇವು ಅಣ್ಣ, ಇವು ಎಷ್ಟು ಹೇಳಿರಿ ಅಣ್ಣ? ಇವು 1.35 ಹೇಳ್ರಿ.
ಹ್ಞೂ,
ಲಾಸ್ಟ್ ಎಷ್ಟು ಬಿಡೋದು ಎಷ್ಟು ಅಣ್ಣ?
ಬಿಡ್ತೇವೆ ಒಂದು 10-15 ಸಾವಿರ ಹೆಚ್ಚು ಕಡಿಮೆ ಬಿಡ್ತೇವೆ.
ಅಷ್ಟೇ.
ಹ್ಞೂ,
ಹಾಂ, ನಿಮ್ಮ ಫೋನ್ ನಂಬರ್ ಏನಾರ ಐತಾ ಅಣ್ಣ?
ಆರಲ್ಲ. ಫೋನ್ ನಂಬರ್ ಅಣ್ಣ 9449614498.
ಹಾಂ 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 thanks ಅಣ್ಣ.
ಹಾಂ, ಇರಲ್ಲ ಅಣ್ಣ, ಇರಲ್ಲ ಅಣ್ಣ. ನಮಸ್ಕಾರ.
ನಮಸ್ಕಾರ.
ಹಾಂ, ನಿಮ್ಮ ಹೆಸರಣ್ಣ?
ದೇವಪುರ.
ಹಾಂ, ಊರಣ್ಣ?
ಮನ್ನಾಪುರ.
ಎತ್ ನಿಮ್ಮ ಅಣ್ಣ?
ಹಾ, ನಮ್ಮ.
ಎಷ್ಟು ಹೇಳಿರಿ ಅಣ್ಣ ಇವಾಗ?
1.25 ಹೇಳಿದ್ರು.
1.25 ಕೇಳ್ಯಾರ ಅಣ್ಣ ಯಾರು?
ನಿನ್ನ ಕೇಳ್ಯಾರ.
ನೀವು ಈಗ ಲಾಸ್ಟ್ ಎಷ್ಟು ಬಂದ್ರೆ ಬಿಡ್ತೀರಿ?
1.26 ಕೊಡ್ತರು.
1.26 ಬಿಡ್ತೀರಿ. ನೀವಂದ್ರೆ ವ್ಯಾಪಾರ ಮಾಡ್ತೀರಾ ಅಣ್ಣ?
ಹಾ, ವ್ಯಾಪಾರ ಮಾಡ್ತಾರೆ.
ವ್ಯಾಪಾರ ಮಾಡಿ ಒಂದ್ಸಲ ತಂದ್ರೆ ಎಷ್ಟು ತರ್ತೀರಿ ಅಣ್ಣ ಈ ಮಾರಕ್ಕೆ?
4, 5, 2 ಹಂಗೆ ಹಿಂಗೆ ಕೊಡೋರು.
ಹ್ಞೂ. ಅಂದ್ರೆ ನೀವು ಇವಾಗ ಇಲ್ಲಿ ಕೊಡ್ತೀರಿ, ಮತ್ತೆ ಇಲ್ಲಿ ಯಾವ ಚೆನ್ನಾಗಿ ಕಂಡ್ರೆ ತಗೊಂಡು ಹೋಗಿ ಬಿಡ್ತೀರಿ ಅಣ್ಣ?
ಹಾ, ಇಲ್ಲಿ ನಮ್ಗೆ ಲೆಕ್ಕಕ್ಕಿದ್ರ ತಂದು ಉಪಯೋಗಕ್ಕೆ ನಾವು ಒಳ್ಳೆ ತರ್ತೇವ್ರಿ.
ಇದು ಇಲ್ಲಿ ಊರೊಳಗ?
ಊರೊಳಗೆ ಅಡ್ಡಾಡಿ.
ಹ್ಮ್, ಚೆನ್ನಾಗದವಣ್ಣ ಎತ್ತ. ಅಂದ್ರೆ ಇವು ಗಳೆವಕ್ಕ ಅಂತ ಹೇಳಿ ತಗೊಂಬಂದಿರ್ತೀರ ಅಣ್ಣ?
ಹಾ, ಬೇಸ್. ಗೆಳೆಯಕ್ಕ ನೀ ಕೆಲ್ಸಕ್ಕ 10 ರೂಪಾಯಿ ಮ್ಯಾಗ ಎಲ್ಲಾರು ಕೊಡು ನೀ.
ಹ್ಮ್. ಎದಕ್ಕೆ ಪೀಡಿ ಅದು? ಏನಣ್ಣ, ಯೂಟ್ಯೂಬ್ ಚಾನಲ್ನಾಗ ಬಿಡ್ತೀವಿ.
ಹಂಗ ಚೆನ್ನಾಗಿ ಹಾಕ್ತಾರ ಅವ್ರು. 1.25 ಹೇಳಿ.
ಅಣ್ಣ ಮೈಕ್.
ಹೇಳ್ಬೇಕು.
Thanks ಅಣ್ಣ. ಹೌದು. ಒಂದೆರಡು ಮಾತಾಡೋಣ ಮೈಕ್. ಹಾಂ ಅಣ್ಣ, ನಿಮ್ಮ ಹೆಸರು?
ವೆಂಕಟೇಶ್.
ಊರಣ್ಣ?
ದೇಶಕ್ಕೆ.
ದೇಶಕ್ಕೆ.
ಹೆಂಗೆ ಹೇಳಿರಿ ನೀವು ಎತ್ತನ?
ಇವು 1.35 ಹೇಳಿ ನಾನು.
1.35. ಈಗ ಎಷ್ಟು ಕೇಳ್ಯಾರಣ್ಣ ಯಾರು?
ಅದೊಂದು ಕೇಳಕತ್ರ.
ಇದು ಒಂದು ಕೇಳಕಿದ್ದಾರೆ.
68 ಕೇಳಕತ್ತ.
ಅದು ಒಂದಣ್ಣ. ಎತ್ತು ಚೆನ್ನಾಗದವಣ್ಣ. ಈಗ ಕೇಳ್ಯಾರ ಅಂದ್ರೆ ಎಷ್ಟು ಕೇಳ್ಯಾರಣ್ಣ?
ಅದೊಂದು 68 ಕೇಳಕತ್ತ.
ಅದು ಒಂದು 68ಕ್ಕೆ ಎರಡು ಸೇರಿ ಕೇಳಿಲ್ಲ ಅಣ್ಣ.
ಎರಡು ಸೇರಿ 1.10 ಕೇಳಕತ್ತ.
ನೀವು ಲಾಸ್ಟ್ ಎಷ್ಟು ಬಂದು ಬಿಡ್ತೀರಣ್ಣ?
ನಾವು 1.30 ಬಂದ್ರೆ.
ಒಳ್ಳೆ.
ಏನ ಎತ್ತಗನ ಕೇಳಿ ಯಾರು ಕೊಡಲ್ಲ ಅಣ್ಣ, ಎತ್ತಿದ್ದಂಗೆ ಕೇಳ್ಬೇಕು.
ಓ
ಕೇಳಿ ಒಯ್ರಪ್ಪ ಅಂತ ಹೇಳ್ತಾನೆ. ನಾನೇ ಕೊಡಗಲ್ಲಪ್ಪ ಅಂತ ಅಂದನ ಅಂತಂದ್ರೆ
ಓ
ಓ,
ಮತ್ತೆ ಹಾ ಮತ್ತೆ ಎತ್ತಿದ್ದಂಗೆ ಒಯ್ಬೇಕಪ್ಪ.
ಅಂದ್ರೆ ವ್ಯಾಪಾರ ಮಾಡ್ತೀರಾ ಅಣ್ಣ?
ಹೌದು, 60 ಇದೆ ನೋಡು ಅಲ್ಲಿಂದ ಐತೆ ಓಸ್ ನಮ್ದು ನೋಡು.
ಹಾಂ, ಇದು ಕೊಂಬಿಗೆಲ್ಲ ಅರಿಶಿಣ ಹಚ್ಚಿರಲ್ಲ.
ಅರ್ಶಿಣ ಹಚ್ಚಿದ ಓಸ್ ನಮ್ದು.
ಎಷ್ಟು ತರ್ತೀರಿ ಅಣ್ಣ ಅಂದಾಜು?
ನಾವು ಒಂದು ಲೋಡ್ ಇಳಿಸ್ತೀವಿ, ಲಾರಿ ಗಟ್ಟಲೆ ಲೋಡ್ ಇಳಿಸ್ತೀವಿ.
ಲಾರಿ ನಿಮ್ದ ಅಣ್ಣ?
ನಮ್ದು ವ್ಯಾಪಾರ ಮಾಡ್ತೀವಿ ನಾವು.
Thanks ಅಣ್ಣ.
ನೋಡಪ್ಪ, 1000ಕ್ಕೆ 4000ಕ್ಕೆ ಆಗೋದಿಲ್ಲ. ಕೇಳಂಗಿದ್ದಂಗೆ ಕೇಳು. 15ರಲ್ಲಿ ಅದನ್ನ ನೋಡ್ಕೊಂಡು.
ಹೌದು.
ಹಾಂ, ನಮಸ್ಕಾರ.
ಹಾಂ, ನಮಸ್ಕಾರ ರೀ.
ನಿಮ್ಮ ಹೆಸರಣ್ಣ?
ದೊಡ್ಡನಿಗಣ್ಣ,
ಊರಣ್ಣ?
ಸಿಗಿರ್ಗಡ್ಡೆ, ಸಿರುಗುಪ್ಪ ತಾಲೂಕು.
ಸಿಗ್ರಿ. ಎತ್ತು ಚೆನ್ನಾಗದವಣ್ಣ. ಎಷ್ಟು ಹೇಳಿರಿ ಅಣ್ಣ ನೀವು?
ನಾವು 1 ಲಕ್ಷ ಹೇಳಿವಿ.
1 ಲಕ್ಷ ಹೇಳಿರಿ. ಕೇಳ್ಯಾರಣ್ಣ ಅಲ್ಲಿ ಯಾರು?
ಕೇಳ್ಯಾರ, 80 ಕೇಳ್ಯಾರ.
ಎಷ್ಟು ಕೇಳ್ಯಾರಣ್ಣ? ನೀವು ಲಾಸ್ಟ್ ಎಷ್ಟು ಮಾತ್ರ ಬಿಡ್ತೀರಣ್ಣ?
ನಾವು ನೋಡೋಣ, ಒಂದು 5 ಹಚ್ಕೊಂಡ್ ಬಿಡೋಣ ಅಂತ ಮಾಡಿ.
ಅಂದ್ರೆ ನೀವು ವ್ಯಾಪಾರ ಮಾಡ್ತೀರಾ ಅಣ್ಣ?
ಇಲ್ಲ ಇಲ್ಲ,
ಈ ಊರ್ ಮನೆ ಅಂದ್ರೆ ಈ ನಿಮ್ಮ ಹತ್ರ ಎಷ್ಟು ದಿನ ಇದ್ವು ಅಣ್ಣ?
ಹಾಂ, ಊರ್ ಮನೆ. ಈಗ ನಾವು ತಂದು ಒಂದು
2 ವರ್ಷ. ಗಳಕ್ಕೆಲ್ಲ ಚೆನ್ನಾಗ್ ಹೋತಾವ?
ಹಾಂ.
ಎರಡು ಎರಡು ಕಬಲ್ ಕೋಪ ಅಣ್ಣ.
ಹ್ಮ್
ಚೆನ್ನಾಗದವಣ್ಣ ಎತ್ತ.
ಹ್ಮ್ ಇದು ಈಡಿ ಏನ ಇದು ಫೋನ್ಯಾಗ ಅದ್ರ ತೋರ್ಸಿದ್ರ ಮೊನ್ನೆ ನೋಡಿದಲ್ಲ ಯಾವ್ದು ಫೋನ್ಯಾಗ, ಅದಕ್ಕೆ ಅಂತ.
ನಿಮ್ಮ ಹೆಸರಣ್ಣ?
ಹಾಂ, ಹನುಮನಗೌಡ.
ಹನುಮನಗೌಡ. ಊರಣ್ಣ?
ಕಲ್ಮಂಗಿ.
ಕೇಳ್ಯಾರಣ್ಣ ಎತ್ ನಾಳೆ?
ಕೇಳ್ಯಾರ, ಇನ್ನೂ ಕೊಟ್ಟಿಲ್ಲ.
ಕೊಟ್ಟಿಲ್ಲ. ಎಷ್ಟು ಕೇಳ್ಯಾರಣ್ಣ?
80,000 ಕೇಳ್ಯಾರ, ನಾವು 1 ಲಕ್ಷ ಹೇಳಿ.
ನೀವು 1 ಲಕ್ಷ ಹೇಳಿರಿ. ಲಾಸ್ಟ್ ಎಷ್ಟು ಬಂದ್ರೆ ಬಿಡ್ತೀರಣ್ಣ?
ಲಾಸ್ಟ 92 ಲಾಸ್ಟ್.
92 ಬಂದ್ರೆ ಬಿಡ್ತೀರಿ.
92, 98.
ಊರು ಯಾವ್ದು ಅಂದ್ರೆ ಅಣ್ಣ?
ಕಲ್ಮಂಗಿ.
ಫೋನ್ ಐತೆ ಅಣ್ಣ ನಿಮ್ದು?
ಆಯ್ತು.
ಸ್ವಲ್ಪ ನಂಬರ್ ಇದ್ರೆ ಹೇಳ್ತೀರಣ್ಣ?
ಹಾಂ,
ಹೇಳ.
94 83 68 58 41.
ಹಾಂ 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 ಅಂದ್ರೆ ಯಾರ ರೈತರು ಇದ್ರೆ ಹಚ್ತಾರಣ್ಣ, ಅಂತಾರೆ ಯಾರು ಹಚ್ಚಲ್ಲ.
ಹಾಂ.
Thanks.
ಹೆಸರಣ್ಣ?
ಶಾಮಣ್ಣ.
ಸ್ವಲ್ಪ ಹತ್ರ ಇಟ್ಕಣ ಮೈಕ್ ಅದ.
ಶಾಮಣ್ಣ.
ಹ್ಞೂ, ಹೂ, ಯಾವ ಅಣ್ಣ?
ಬೇರೆ ಹಿರೇಬೇರಿಗೆ.
ಏನು ಒಂಟಿ ಹತ್ತಂದ್ರಿ ಅಣ್ಣ ನೀವು?
ಹಾ, ಒಂಟಿ ಐತೆ ಅಣ್ಣ.
ಇದ್ರ ಜೋಡಿ ಇತ್ತಣ್ಣ ಫಸ್ಟಿಗೆ?
ಜೋಡಿತ್ತು, ಒಂದು ಅಳತಿಗೆ ಐತೆ. ಅದ್ರ ಜೊತೆಗೆ ಒಂದು ತಗೊಂಡ್ ಹೋಗಮ್ಮ, ಇದು ದೊಡ್ಡದಲ್ಲ, ಹಂಗಾಗಿ.
ಹಾಂ ಹಾಂ. ಕೇಳ್ಯಾರ ಅಣ್ಣ?
ಕೇಳ್ಯಾರ.
ಎಷ್ಟು ಕೇಳ್ಯಾರ ಅಣ್ಣ?
46, 47.
ನೀವು ಎಷ್ಟು ಹೇಳಿರಿ ಅಣ್ಣ?
ನಾವು 58.
58 ಹೇಳಿರಿ. ಅಂದ್ರೆ ಲಾಸ್ಟ್ ಎಷ್ಟು ಬಂದ್ರೆ ಬಿಡ್ತೀರಿ ಅಣ್ಣ?
ಲಾಸ್ಟ್ 50.
50. ಎಲ್ಲ ಗಳೆ ಎಲ್ಲ ರೂಢ ಐತಲ್ಲ ಅಣ್ಣ?
ಯಾವಾಗ ಬೇಕಾದಂಗೆ ಹೊಡ್ಲಿ, ಬಂಡೆನ ಹೊಡ್ಲಿ, ಗಳಿವನ್ ಹೊಡ್ಲಿ, ಅದೇನು ಚಿಂತೆ ಇಲ್ಲ.
ಅಂದ್ರೆ ನೀವು ಮನ್ಯಾಗ ಸಾಕಿರೋದನ್ನೇ ನಿಮ್ಗೆ?
ಇಲ್ಲ, ನಾವು ತಂದದ್ದೆ. ಏನೋ ಸಾಧನ ಅಳತಿಗೆ ತಂದೆ ಎರಡಲ್ಲಿ.
ತಂದದ್ದ. ಹಾ, ಎಷ್ಟ್ ವರ್ಷ ಇತ್ತಣ್ಣ ನಿಮ್ಮ ಮನೆಗೆ? ಎಷ್ಟ್ ವರ್ಷ ಇತ್ತು?
4 ವರ್ಷ ಆತು. ಯಾವ ಅವ್ರು ಸುಮ್ಮನೆ ವಿಡಿಯೋ ಮಾಡ್ಕೊಂತಿರ್ತಾರೆ.
Thanks. ನಿಮ್ಮ ಹೆಸರಣ್ಣ?
ನವಾಜ್.
ಮನೋಜ್. ಯಾವ ಊರಣ್ಣ?
ಇದು.
ಇದೇ ಊರು. ಇದು ಯಾವ ಜಾತಿ ಅತ್ತಣ್ಣ ಇದು?
ಇದು ಚೂಜಿ ಜಾತಿ.
ಸೂಜಿ ಜಾತಿ. ಅಂದ್ರೆ ಇದೆಲ್ಲ ಗಳಕ್ಕೆಲ್ಲ ರೂಢ ಐತೆ ಅಣ್ಣ ಇದು?
ಕೆಳಗೆ ಬಳಗೆ ಎಲ್ಲ ಹೊಡ್ತೀವಿ.
ಈಗ ಕೇಳ್ಯಾರ ಯಾರಣ್ಣ ಇದನ್ನ?
ನಾವು ಬಂದೀವ್ರಿ, ಈಗ ಬಂದೀವಿ.
ಈಗ ಬಂದಿರಿ. ನೀವು ಎಷ್ಟು ಹೇಳಿರಿ ಅಣ್ಣ ಇದನ್ನ?
ನಾವು 55 ಹೇಳಿ.
55 ಹೇಳಿ. ಲಾಸ್ಟ್ ಎಷ್ಟು ಬಂದ್ರೆ ಬಿಡ್ತೀರಿ ಅಣ್ಣ?
ನಾವು 45, 50 ಬಿಡ್ತೀವಿ.
ಚೆನ್ನಾಗಿದೆ ಅಣ್ಣ. ಇದೆಲ್ಲ ಗಳೆ ಹೊಡೆದ್ರಿ ಅಣ್ಣ, ಹೆಗ್ಲೈತಿ ಚಾಲೆಲ್ಲ?
ಕೆಳಗೆ ಹೊಡಿ.
ನಿಮ್ದು ಫೋನ್ ಐತೆ ಅಣ್ಣ?
ಐತ್ರಿ.
ನಂಬರ್ ಇದ್ರಿ ಅಣ್ಣ?
89 71 40 5256.
Thanks ಅಣ್ಣ, thanks.
ಯಾವ ಊರಣ್ಣ?
ಮ್ಯಾಲೂರಣ್ಣ.
ಹಾಂ, ನಿಮ್ಮ ಹೆಸರಣ್ಣ?
ಈರಣ್ಣ.
ಹಿರಣ್ಣ. ಈಗ ಎತ್ತು ಕೇಳ್ಯಾರಣ್ಣ ಅಲ್ಲೇ?
ಕೇಳ್ಯಾರಣ್ಣ, 62 ತನಕ ಕೇಳ್ಯಾರಣ್ಣ.
ಹ್ಞೂ.
ನಾನು 65 ಆದ್ರೆ ಬಿಡ್ಬೇಕಂತ.
ಹ್ಞೂ. ಈಗ ನೀವು ಹೇಳಿದ್ದೆ ಎಷ್ಟಣ್ಣ ಲಾಸ್ಟ್?
ನಾವು 68 ಹೇಳಿ.
68 ಹೇಳಿರಿ. ಬಿಡೋದಣ್ಣ?
55, 65.
65 ಬಂದ್ರೆ ಲಾಸ್ಟ್ ಬಿಡ್ತೀರಿ.
65. ಹ್ಞೂ.
ನಿಮ್ಮ ಮನೆಯೊಳಗ ಅಣ್ಣ ಇವು?
ಇಲ್ಲ ಅಣ್ಣ, ತಂದು ವ್ಯಾಪಾರದಸ್.
ವ್ಯಾಪಾರಸ್ಥ.
ಹ್ಞೂ, ವ್ಯಾಪಾರದಸ್.
ಅಂದ್ರೆ ಎಲ್ಲ ಕಡೆ ಸಂತೆ ಅಡ್ಡಾಡ್ತೀರ?
ಹಾಂ, ಎಲ್ಲ ಸಂತೆ ಅಡ್ಡಾಡ್ತ.
ಅಂದ್ರೆ ಈ ತರ ಈ ಜವಾರಿ ಎತ್ತ ಕಮ್ಮಿ ಅಲ್ಲ ಅಣ್ಣ?
ಕಡಿಮೆ.
ಹ್ಞೂ, ಎಲ್ಲ ಬರೀ ದೊಡ್ಡ ಎತ್ತ ನಿಮ್ದು.
ದೊಡ್ಡ ಎತ್ತ ಈ ತರ ಅಂದ್ರೆ ಈ ಸೈಜ್ ನಾ ಇದ ಒಂದು ವಾರ ಹಿಡ್ಕೊಂಡ್ ಬಂದೀನಿ.
ಹ್ಞೂ. ನಿಮ್ದು ಅಣ್ಣ ಅಲ್ಲ? ಯೂಟ್ಯೂಬ್ ಎತ್ತ ತಂದಿರಿ ಅಣ್ಣ ನೀವು? ಹ್ಞೂ. ಲೈಟ್. ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಬಸವರಾಜ.
ಬಸವರಾಜ.
ಹಾ.
ಹ್ಮ್. ಇದು ಒಂಟಿ ಎತ್ತ ಅಣ್ಣ ನೀವು?
ಹಾ, ಒಂಟಿ ಎತ್ತು ಎರಡು ತಂದಿದ್ವಿ, ಒಂದ್ ಕೊಟ್ಟಿವಿ. ಇದು ಒಂಟಿ ಎತ್ತು.
ಹಾ, ಅಂದ್ರ ಸಪ್ರೇಟ್ ಸಪ್ರೇಟ್ ಕೊಡ್ತೀರಿ ಅಣ್ಣ?
ಹಾ, ಸಪ್ರೇಟ್ ಸಪ್ರೇಟ್.
ಇದು ಎಷ್ಟಲ್ಲಿ ಐತೆ ಅಣ್ಣ ಈಗ?
ಇದು ಸವಕಲ್ತೈತಿ ಇದು.
ಸೌಗಲ್ತೈತೆ.
ಹಾ.
ಎಷ್ಟು ಕೇಳ್ಯಾರಣ್ಣ ಅಲ್ಲೇ?
ಹ್ಞೂ, ಕೇಳ್ಯಾರ.
ಎಷ್ಟು ಕೇಳ್ಯಾರಣ್ಣ?
25 ಕೇಳ್ಯಾರ.
ನೀವು ಎಷ್ಟು ಹೇಳ್ತೀರಿ ಅಣ್ಣ?
ನಾವು 25ರ ಒಳಗ ಹೊರಗೆ ಬಾ ಅಂತೇಳಿ.
23 ಕಾರ್ ಬಿಡ್ರಿ.
ಹಾ.
ಲಾಸ್ಟ್ 23 ಬಂದ್ರೆ ಬಿಡ್ತೀರಿ.
ಹಾ.
ಊರಣ್ಣ?
ಊರು ಸಾಲಗುಂದ.
ಸಾಲು ಒಂದ.
ಹಾ.
Thanks ಅಣ್ಣ.
Thanks.
ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಮೌನೇಶ್ ಅಂತ ಹೇಳಿ.
ಹಾಂ, ಎತ್ ನಿಮ್ಮ ಅಣ್ಣ?
ಎತ್ತು ನಮ್ಮ ಅಣ್ಣ.
ಹಾಂ, ಊರಣ್ಣ?
ಪ್ರೈಸ್ ಮಾರ್ಕೆಟ್ ಬಂದ 1.10 ಹೇಳಿ ಅಣ್ಣ.
ಹಾಂ.
ನಮ್ಮ ಪ್ರೈಸ್ ಬಂದು 96 ಬಿಡ್ತೀವಿ.
ಹಾಂ.
ಈಗ ನಾಲ್ಕು ನಾಲ್ಕು ಅಲ್ಲಿ ಇದಾವೆ.
ಹಾಂ.
ಉಟುಗ್ನೂರು ನಮ್ದು.
ಹುಟ್ಟುಗ್ನೂರ ಅಣ್ಣ. ಹ್ಞೂ. ಅಂದ್ರೆ ನೀವು ವ್ಯಾಪಾರ ಮಾಡ್ತೀರಾ ಅಣ್ಣ ಏನು?
ಇವಾಗ ವ್ಯಾಪಾರ ಇಲ್ಲ ಅಣ್ಣ, ಊರ್ ಮನೆಯರ.
ಚೆನ್ನಾಗಿ ಗಳಕ್ಕೆಲ್ಲ ಹೆಂಗ್ ಬೇಸೋದವಣ್ಣ?
ಗಳೆಗೆಲ್ಲ ಬೇಸಾಯ ಅಣ್ಣ. ಕಾತ್ರಿ ನೋಡು, ಸಾದಾ ಇರಲ್ಲ ಒದೆಲ್ಲ, ಗ್ಯಾರಂಟಿ ಕೊಡ್ತೀವಿ.
ಹಾಂ. ಹಾಂ. ನಿಮ್ಮ ಹತ್ರ ದೇಶದಿನ ಆತ ನೀವು?
ನಮ್ಮ ಹತ್ರ 2 ವರ್ಷ ಆಯ್ತಣ್ಣ.
ಹಾಂ.
ಪ್ರೈಸ್ ಬಂದು 96 ಎತ್ತು ಬಿಡ್ತೀವಿ ಅಣ್ಣ.
ಹಾಂ. 96 ಬಿಡ್ತೀರಿ?
96 ಬಿಡ್ತೀವಿ. ಹೇಳೋದು 1.10.
ಒಂದ್ ಹತ್ತು ಹೇಳಕತ್ತೀರಿ.
ಹೇಳೋದು 1.10, ಪ್ರೈಸ್ ಬಂದು 96 ಬಿಡ್ತೀವಿ.
ಕೇಳ್ಯಾರ ಅಣ್ಣ ಯಾರು?
ಯಾರು ಕೇಳಿಲ್ಲ ನನ್ನ.
ಇನ್ನ ಕೇಳಿಲ್ಲ, ಈಗ ಬಂದ್ರಿ ಅಣ್ಣ?
ಕೇಳಿ. ಈ ಬಂದು.
Thanks ಅಣ್ಣ.
ಎಷ್ಟು ಹೇಳಿದೆ ಜತ್ ಇವನು? 1.25 ಕೇಳ್ಯಾರ ಜಾಲಿ?
ಗಿಡಕ್ಕ ಮೋದಿ ಬಾಯ್ ಬಾಯ್ ಬಾಲ ಗಿಡಕ್ಕ ಬೈಕ್ ಬರ್ತ.
ಈಗ ಲಾಸ್ಟ್ ಎಷ್ಟು ಬಂದ್ರೆ ಬಿಡ್ತೀರ ಅಜ್ಜ ಇವನು?
ಲಾಸ್ಟ್ 95 ಬಿಡ್ತೀವಿ.
95,000 ಬಿಡ್ತೀರಿ. ನಿಮ್ಮ ಊರ ಅಜ್ಜ?
ನಂದಾಪುರ.
ಗಂಗಾಪುರ. ಬಾಯ್ಗುಡಿ ಅಂತ.
ಅದು ಕಡಿಮೆ ಐತಿ ಬಾಯಿ.
ಹಾಂ, thanks ಅಜ್ಜ. ಹಾಂ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಹನುಮಂತರ.
ಹನುಮಂತ. ಊರಣ್ಣ?
ನಂದಾಪುರ್.
ನಂದಾಪುರ. ಇಲ್ಲಿ ತಾವರ್ಗೆರೆ.
ತಾವ್ರಿ ಹತ್ರ.
ಇವು ಎಷ್ಟು ಹೇಳಿರಣ್ಣ ಎತ್ತ?
ಇವು 75,000 ಹೇಳಿ.
ಈ ಜೋಡಿ?
ಹಾ, ಈ ಜೋಡಿ 75.
75 ಕೇಳ್ಯಾರಣ್ಣ ಅಲ್ಲಿ?
ಇನ್ನ ಕೇಳ್ತಾರ.
ಕೇಳ್ತಾರ. ಲಾಸ್ಟ್ ಎಷ್ಟು ಬಂದ್ರೆ ಬಿಡ್ತೀರ ಅಣ್ಣ?
68 ಕೊಟ್ಬಿಡ್ತಾರೆ.
68 ಕೊಡ್ತೀರಿ. ಅಂದ್ರೆ ನೀವು ವ್ಯಾಪಾರ ಮಾಡ್ತೀರ?
ವ್ಯಾಪಾರ ಮಾಡ್ತಾರೆ.
ವ್ಯಾಪಾರ ಮಾಡ್ತೀರಿ. ಇದು ಒಂಟೆ ಇದೆಯಾ ಅಣ್ಣ?
ಇದು ಒಂಟಿ.
ಇದು ಎಷ್ಟು ಹೇಳಿರಿ ಅಣ್ಣ?
38.
38. ಬಿಡೋದಣ್ಣ ಲಾಸ್ಟ್?
30 ಮ್ಯಾಗ ಕೊಟ್ಟು.
30 ಮ್ಯಾಗ ಬಿಡ್ತೀರಿ. ಚೆನ್ನಾಗದ.
24 ಇರ್ತಾವ, 10 ಕೊಡು, 10 ಕೊಟ್ಟು.
ನಮ್ ಜವಾಬ್ದಾರಿ
ನೋಡ್ಬೇಕ ಏನಿಲ್ಲ ಏನಂದ್ರೆ ನೋಡಮ್ಮ ಬೇಡ.
ನಿನ್ಗೆ ಎಂಬುದಿಲ್ಲ ನಾವು.
ನಾವೇನ್ ಪೂರ್ಣ ಊರಾಗ ಇರ್ತೇವೆ, ನಮ್ಮ ಊರಾಗ.
ನಾನ್ ಮುಂಜಾನೆ ನನಗೆ ಬರ್ದ ಅಲ್ಲಿ ನಾನು ಇರೋದೇ ನಮ್ಮ ಮನೆಗೆ.
ನೀನು ಅಂತ ನೋಡ್ತೀನಿ.
ನಾನು ಅಂತೀವಿ ನಮಗೆ ಮತ್ತೆ ಅಂತ ತಿಳ್ಕೊಂಬಿಡು.
ಬಿಡು, ಅಕ್ಕಪಕ್ಕ ತಂದು ಹೋಗ್ತೀವಿ.
ಏ ದೇವಪ್ಪಣ, ಹನುಮಂತಣ್ಣ, ಓ ಹನುಮಂತಣ್ಣ.